Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ನೀವೆಲ್ಲ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತಿನ ಬ್ಲಾಗ್ ಒಳಗೆ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತಂದ್ರೆ ಫೇಸ್ ಪ್ಯಾಕ್ ರೀ. ಅಂದರೆ ಮುಖಕ್ಕೆ ಹಚ್ಕೋತೀವಲ್ರಿ, ಅದು ಕಡ್ಲಿ ಹಿಟ್ಟಿಂದ್ರಿ. ಎಲ್ಲಿಗೆರೆ ಕಾರ್ಯಕ್ರಮಕ್ಕೆ ಅದು ಹೋಗೋದಿತ್ತು ಅರ್ಧ ಗಂಟೆ ಮುಂಚೆ ಅಂದ್ರೆ ಬೆಳ್ಳಗಾಗಿ ಚಂದ ಬೆಳ್ಳಗೆ ಕಾಣಿಸ್ಬೇಕಲ್ರಿ. ಅದು ಫೇಸ್ ಪ್ಯಾಕ್ ಮಾಡ್ಕೊಳಕಂದ್ರೆ ಜಲ್ದಿ ಬೆಳ್ಳಗೆ ಕಾಣಿಸ್ಕ್ರಿ.
Face wash.
ಹ್ಞೂ ಫೇಸ್ ಪ್ಯಾಕ್ ರೀ. ಇಂಗ್ಲೀಷ್ ಎಲ್ಲ ಬರಲ್ಲ ರೀ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೋರಿ ಕನ್ನಡನೇ. ಸೊ ಅದು ಹೆಂಗೆ ಮಾಡಬೇಕು, ನಾನು ಯಾವ ರೀತಿ ಮಾಡ್ಕೋತೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅದ್ರದಿಂದ ಏನೋ ಸ್ಕಿನ್ ಪ್ರಾಬ್ಲಮ್ ಅದು ಏನೋ ಆಗಲ್ಲ ರೀ. ಯಾಕಂದ್ರೆ ಪೈಲನ ಯೂಸ್ ಮಾಡ್ತಿದ್ರಿ ನಾ, ಪೈಲೆಲ್ಲ ಹಚ್ಕೋತಿದ್ರಿ. ಯಾವಾಗಂದ್ರೆ ಯಾವ ಯಾಕಂದ್ರೆ ಅವಾಗ ದಂಧೆ ಬಕ್ಷಿ ಇರ್ತಿದ್ದಿಲ್ಲ ರೀ, ಕೆಲಸ ಇರ್ತಿದ್ದಿಲ್ಲ. ಯಾವಾಗ ಬೇಕಾದರೂ ಎಲ್ಲ ವೆರೈಟಿ ವೆರೈಟಿ ಥರ ಮಾಡ್ತಿದ್ರಿ ನಾನು. ಟಮಾಟಿ ಇದ್ರಿ, ಅದು ಹಿಮಾಲಯ ಅವು ಇವು ಇಂಥ ಎಲ್ಲ ತಂದು ಕೊಡ್ತೀರಿ, ಎಲ್ಲಾದರೂ ಟ್ರೈ ಮಾಡಿ ಎಲ್ಲನೂ ಹಚ್ಕೋತಿದ್ರಿ. ಇವಾಗ ಯೂಟ್ಯೂಬ ದುಕಾನ ಅದ್ರ ಸಲಿಂದ ನಾನು ಮಾಡ್ಕೊಳ್ಳೋದಾಗಲ್ಲಾಗ್ಯದ್ರಿ. ನೋಡ್ರಿ ಇಲ್ಲೆಲ್ಲ ಬಕ್ಕಿ ನಂಗೆ ಮೊದ್ಲು ಇದ್ದಿದ್ದಿಲ್ಲಲ್ರಿ.
ಇಲ್ಲ.
ಹ್ಞೂ ಇದ್ದಿದ್ದಿಲ್ಲ ಫ್ರೆಂಡ್ಸ. ಅಂದ್ರೆ ನನ್ನ ಮುಖದಾಗ ನನ್ನ ಮುಖದ ಮ್ಯಾಗ ಎಲ್ಲಿ ನೋಡಿದ್ರು ಒಂದು ಬಕ್ಕಿ ಕಾಣಿಸಲ್ರಿ. ಈಗ ಇಲ್ಲಿ ಎಲ್ಲಿ ಕಾಣಲ್ಲ, ಬಟ್ ಇಲ್ಲಿ ಅಷ್ಟೇ ಅವ ನೋಡ್ರಿ. ಮೊದಲೆಲ್ಲ ಇದ್ದಿದ್ದಿಲ್ಲ ರೀ, ಈ ಕಡೆ ಈ ಕಡೆ ಆಗಿದ್ದು. ಅದಕ್ಕೆ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ ರೀ ಫ್ರೆಂಡ್ಸ. ಹ್ಞೂ ಎಲ್ರಿ ಹೋದ್ರೆ ಎಲ್ಲ ಬಕ್ಕಿ ಕಾಣಿಸ್ಕತ್ತಾವ ರೀ. ಮುಖ ಎಲ್ಲ ಕರ್ರಗಾಗೀನಿ ನಾ, ಬೆಳ್ಳಗಾಗಬೇಕಲ್ರಿ. ಅದಕ್ಕಾಗಿಯೇ ನಾನು ಹಚ್ಕೊಳತ್ತೀನಿ ರೀ ಇವತ್ತು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದಕ್ಕೆ ಏನೇನು ಹತ್ತದ ಅಂತೇಳಿ. ಅಂದ್ರೆ ತಕ್ಷಣ ಬೆಳ್ಳಗಾಲಕ್ ರೀ. ಕಡ್ಲೆ ಹಿಟ್ಟಿನ ಫೇಸ್ ಬೇಕ್ರಿ. ತೋರಿಸ್ತೀನಿ ರೀ ಏನೇನು ತೊಗೋತೀನಿ ಅಂತೇಳಿ. ಒಂದು ಏನಂತ್ರಿ ವಾಟಿ ತೊಗೊಂಡಿ ನೋಡ್ರಿ. ಅದಕ್ಕೆ ಒಂದೇ ಒಂದು ಚಮಚ ಮೊಸರು ಹಾಕೊಳತ್ತೀನಿ. ಮೊಸರು ಬೇಕ್ರಿ, ಒಂದೇ ಒಂದು ಚಮಚ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಇಷ್ಟು ಚಮಚ ಮೊಸರು. ಇದೊಂದು ಚಮಚ ಕಡಲೆ ಹಿಟ್ಟು. ಕಲಾಸಾಗ್ಯದ್ರ ಅದು ಜೇನುತುಪ್ಪ, ಇದು ಜೇನುತುಪ್ಪ ಅದ ನೋಡ್ರಿ.
ಹನಿ ಹನಿ.
ಹಾಂ, ಇದು ಜೇನುತುಪ್ಪ ಹಾಕೊಳತ್ತೀನಿ. ಅದು ಮತ್ತೊಂದು ಇದು ಮೆಡಿಕಲ್ ಸಿಗುತ್ತಲ್ರಿ, ಅದು ಖಾಲಿ ಆಗ್ಯದ್ರಿ ಫ್ರೆಂಡ್ಸ. ಇವಾಗ ಅರ್ಜೆಂಟಾಗಿ ಮಾಡ್ಕೊಳತ್ತೀನಿ.
ಒರಿಜಿನಲ್ ಅದ ಇದು.
ಹಾಂ, ಅರ್ಜೆಂಟಾಗಿ ಮಾಡ್ಕೊಳತ್ತೀನಿ. ಇದು ತೊಗೊಂಬನ್ನಿ. ಇದು ಅದ ರೀ, ಯಜಮಾನ್ರು ತಂದಿದ್ರು. ಇದು ಒಂದು ಚಮಚ ರೀ. ಸರಿ ಅಪ್ಪ, ಸರಿ. ಈ ಥರದ್ದೆಲ್ಲ ಭಾಳ ಮಾಡ್ತಿದ್ರು ನಾವು ಅವಾಗೆಲ್ಲ. ಏನು ಮಾಡ್ತೀರಿ ಇವಾಗ ಆಗಲ್ಲ ಆಗ್ಯದ. ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದಕ್ಕೆ. ಎಲ್ಲಿ ಕಾಣಿಸುತ್ತಿರ್ಬೇಕು ನಿಮ್ಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳಗೆ ರೀ ಮಸ್ತ್. ಕಡ್ಲೆ ಹಿಟ್ಟಂತೂ ಗೊತ್ತಿದ್ದಿಲ್ಲ ಬಿಡ್ರಿ ಎಲ್ಲರಿಗೆ. ಮಾಡಿ ಹಿಂದಕ್ಕೆಲ್ಲ ಕಡಲೆ ಹಿಟ್ಟು ಭಾಳ ಯೂಸ್ ಮಾಡ್ತಿರು, ನಾ ಬೆಳಗಾತಿರು. ಇವಾಗೆಲ್ಲ ಬೇರೆ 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 ಬಂದವು.
ಚಂದ
ಅವನು ಅವನದೇ ಮೋತಿಗೆ ಬೇಡ, ಏನೋ ಜರ ಬೆಳಗಾತನವ.
ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ದೂರ ದೂರ.
ಏ ವಿಜು, ನೀ ಕರಗಿದೆಲ್ಲ, ಈ ಕಡೆ ಬನ್ನಿ.
ಫ್ರೆಂಡ್ಸ, ಕಡ್ಲಿ ಸಾರಿ ಏನಂತಾರೆ, ಮೊಸರಿನಿಂದ ಸ್ಕಿನ್ ಫಳ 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 ಹೊಳಿತದ್ರಿ, ಮಸ್ತ್ ಆಗ್ತದ್ರಿ ಮೊಸರಿನಿಂದ. ನಾನು ಭಾಳ ದಿನದಿಂದ ಯೂಸ್ ಮಾಡ್ಕೊಳಕ್ ಮಾಡ್ಲತ್ತೀನಿ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ರಿ, ಬೆಳ್ಳಗಾಗ್ತೀರಿ ನಿಜವಾಗ್ಲೂ. ಅವಾಗ ನಾನು ಬೆಳ್ಳಗಿದ್ರಿ, ಇವಾಗ ಕರಗಾಗಿನಿ. ಇವೆಲ್ಲ ಬತ್ತಿದ್ದಿಲ್ಲ ಅವಾಗ, ಇವಾಗ ಆಗ್ಲಕತ್ತಾವ. ಯೂಸ್ ಮಾಡೋದು ಬಿಟ್ಟಿನಿ. ಮತ್ತು ಕಡ್ಲಿ ಹಿಟ್ಟಿನಿಂದ ಏನಂತಾರೆ, ಬೆಳ್ಳಗ ಅವು ಏನಂತಾರೆ, ಕರ್ರಗ.
ಪಿಂಪಲ್ಸ್.
ಹಾಂ, ಪಿಂಪಲ್ಸ್ ಅವೆಲ್ಲ ಕರ ಕರ್ರಗೆಲ್ಲ ಇದಾಗಿರ್ತಾವ ನೋಡ್ರಿ, ಅದೆಲ್ಲ ಹೋಗ್ತದ್ರಿ.
ಪಿಂಪಲ್ಸ್ ದಾಗೆಲ್ಲ ಹೋತ್.
ಇದು ವಾರದಾಗ ಎರಡು ಸಲ ಇಲ್ಲ ಮೂರು ಸಲ ಹಚ್ಕೋಬೇಕ್ರಿ ಫ್ರೆಂಡ್ಸ. ಮತ್ತು ಜೇನುತುಪ್ಪ ಅದ ನೋಡ್ರಿ, ಅದನ್ನು ಜೇನುತುಪ್ಪ ಸ್ಕಿನ್ ಭಾರಿ ಅಂದ್ರೆ ಭಾರಿ ಕಾಣ್ತದ್ರಿ. ಅದನ್ನು ಪಳ ಪಳ ಹೊಳಿತದ ಭಾರಿ, ಅಂದರೆ ಹಿಂಗೆ ಮೌ ಎಂತ ಸ್ಮೂತ್ ಹಾಂ, ಸ್ಮೂತ್ ಆಗ್ತದೆ, ಮೆತ್ತಗೆ ಆತಾರಿ ಸ್ಕಿನ್ನ.
ಸ್ಮೂತ್. ಮೆತ್ತಗೆ.
ಹಿಂಗೆ ಮುಟ್ಟಿದ್ರೆ ಹಿಂಗೆ ಸಣ್ಣ ಪರ್ಗೊಳಂಗೆ ಆತಾವ್ರಿ ಫ್ರೆಂಡ್ಸ. ಹಿಂಗೆ ನಂದೆಲ್ಲ ಹಂಗೆ ಇದ್ದು ರೀ. ನಮ್ಮ ಯಜಮಾನ್ ಹಿಂಗೆ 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 ಮಾಡ್ತೀರ, ಅವ ಮಾಡ್ತೀರಿ, ಮಾಡಲ್ಲ ಅವರು ಈಗ ದಿಬ್ಬಿರ್ತಾರೆ ಅಂತ.
ಹಂಗ ಹಿಂಗ.
ಸೊ ಇಷ್ಟೆಲ್ಲ ಒಂದು ಹತ್ತು ನಿಮಿಷ ಹಿಂಗೆ ಕಲಸಿ ಇಡ್ಬೇಕ್ರಿ ಫ್ರೆಂಡ್ಸ.
ಹ್ಮ್
ಇದು ಕಲಸಿ ಇಟ್ಮ್ಯಾಗ ಇವಾಗ ಮುಖ ತೊಳ್ಕೊಂಬರ್ತೀನಿ ರೀ. ಯಾಕಂದ್ರೆ ನಾವು ಪೇರೆಲಲ್ಲಿ ಅದು ಇದು ಹಚ್ಕೊಂಡ್ ಬರ್ತೀವಲ್ರಿ ನಾವು. ಇದು ಏನಂತಾರೆ, ಹಚ್ಕೊಳ್ಳೋ ಟೈಮ್ನಾಗ ಏನೂ ಇರಬಾರ್ದ್ರಿ ಮುಖ ಎಲ್ಲ ಕುಂಕುಮ ಇವತ್ತೆಲ್ಲ ಹಚ್ಕೊಂಡಿರ್ತೀವಲ್ರಿ ನಾವು, ಅದು ಇರಬಾರ್ದ್ರಿ. ಮುಖ ತೊಳ್ಕೊಂಬಂದು ಹಚ್ಕೋಬೇಕ್ರಿ. ಇವಾಗ ಮುಖ ತೊಳ್ಕೊಂಬರ್ತೀವಿ ಚಂದ ಸಾಬೂನ ಹಚ್ಚಿ ಹಿಂಗೆ ಹಿಂಗೆ. ಮುಖ ತೊಳ್ಕೊಂಬಂದು ನೋಡ್ರಿ, ಇವಾಗ ಹೆಂಗದ ಆಮೇಲೆ ಹೆಂಗದ ನೋಡತ್ರಿ. ಗ್ಯಾರಂಟಿ ಸಕ್ಸಸ್ ಕೊಡ್ತದ್ರಿ, ಬಟ್ ಎಫೆಕ್ಟ್ ಹಂಗೆ ಮಾಡ್ಕೊತಿದ್ರೆ ಆಗ್ತದ್ರಿ. ಯಾವಾಗಾರ ಯಾವಾಗಾರ ಮಾಡಿದ್ರಲ್ರಿ. ನಾನು ಅದಕ್ಕೆ ಹಿಂಗಾಗಿ ನಾ ಮೊದಲೆಲ್ಲ ಮಾಡ್ತಿದ್ದೆ. ಎಲ್ಲ ಬ್ರಷ್ ಅದು ಯೂಸ್ ಮಾಡ್ತಾರೆ. ನಾವು ಎಲ್ಲಿ ಬ್ರಷ್ ಹಾಕ್ತೀರ ಅಂದ್ರೆ ನಾವೆಲ್ಲ ಕೈಲೇನೆ ಯೂಸ್ ಮಾಡೋದು, ಹೌದಿಲ್ಲ?
ಹ್ಮ್.
ಈಗ ಅದ ನೋಡ್ರಿ, ಈಗ ಹೆಂಗೆ ಹಚ್ಕೋಬೇಕು ಕನ್ನಡಿ ಮೇಲೆ ಈಗ.
ದೇವ್ರು ಕೊಟ್ಟಂತ ಕೈ.
ಫ್ರೆಂಡ್ಸ್, ಮುಖಕ್ಕೆಲ್ಲ ಹಚ್ಕೊಳತ್ತೀನಿ ನೋಡ್ರಿ ಚಂದಾಗೆ. ನಮ್ಮ ವಿಜ್ಜು ಅಳ್ಳಕತ್ತಿದ್ದೆ, ಅದಕ್ಕೆ ಮ್ಯಾಗಿನ ವಾಯ್ಸ್ ಹೊರ ಹಾಕ್ಲತ್ತೀನಿ. ಇಲ್ಲಿ ಕೆಲಸ ಭೀ ನಡ್ದೈತೆ ಆಜು ಬಾಜುಕ, ಅದಕ್ಕೆ ವಾಯ್ಸ್ ಹಾಕ್ಲತ್ತೀನಿ ರೀ. ನೋಡ್ರಿ, ಹಿಂಗೆಲ್ಲ ಹಚ್ಕೋಬೇಕು, ಮಸ್ತ್ ಹತ್ರ. ಜೇನುತುಪ್ಪ ಅಂತೂ ಸ್ಕಿನ್ ಮೆತ್ತಾಗತ್ತದ ನೋಡ್ರಿ ಫ್ರೆಂಡ್ಸ್. ಈಕೇನು ಯಾವಾಗ ಇದು ಎಲ್ಲ ತೋರ್ಸಕತ್ತಾಳ, ಈಕಿ ಏನು ಮಾಡಲ್ಲ ಅನ್ಬೇಡ ಅನ್ಕೋಬೇಡ್ರಿ. ನೋಡಿ, ಚಂದಾಗಿ ಮಸಾಜ್ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಆತ ಅಲ್ಲೆಲ್ಲ ಹಣೆ ಬಲ್ಲಿ, ಇಲ್ಲಿ ಮೂಗಿ ಬಲ್ಲಿ, ಕಣ್ಣಿನ ಬಲ್ಲಿ, ಇಲ್ಲೆಲ್ಲ ಕರಗಿದ್ವೆಲ್ಲ ಹೋತಾವ್ರಿ. ಮಾರು ಬೆಳಗಿದ್ದು ನಾನು ನಿಮ್ಮ ಕಾಲಾಗೆ ನಾ ಕರಗಿದ್ದೀನಿ ರೀ.
ಬಿಸ್ಲಾಗ ತಿರ್ಗಾಡಿ ತಿರ್ಗಾಡಿ.
ದಿನ ಅಡಿ ಮ್ಯಾಗ ಅಡ್ಗೆ ಮಾಡಿ ಮಾಡಿ, ಹೌದು, ದಿನ ಅವ್ರ ಮ್ಯಾಗ ಅಡ್ಗೆ.
ಆ ಒಳಗ ಒಲಿ ಮ್ಯಾಗಿಂದ ಎಣ್ಣೆ ಮಣ್ಣ ಎಲ್ಲ ಇಕ್ಕಿನ ಮದ್ವಿ ಮೇಲೆ ಬಂದಿರ್ತದ.
ಇನ್ನೂ ಭಾಳ ಅಂದ್ರೆ ಭಾಳ ಮಾಡ್ತೀನಿ ರೀ ಫ್ರೆಂಡ್ಸ್. ಹಂಗೆ ಟ್ರೈ ಮಾಡ್ತೀನಿ. ಟ್ರೈ ಎಲ್ಲಕ್ಕೇನಂದ ರೀ, ಆಟ್ವಾಡದಾಗ ಎರಡು ಸಲ ಮೂರು ಸಲ ಅವು ಇವು ಎಲ್ಲ ಮಾಡಿ ಎಲ್ಲ ಬೆಳ್ಳಗೆ ಚಂದ ಇರ್ತಿದ್ದ. ಏನು ಮಾಡ್ತೀವಿ, ಹಿಂಗೆಲ್ಲ ಹಚ್ಕೋಬೇಕು ರೀ.
ಈಗ ಒಂದ್ ಅರ್ಧ ತಾಸು ಬಿಡ್ಬೇಕು.
ಇದು ಒಂದು ಸ್ವಲ್ಪ ಅಳಸಿರ್ಬೇಕು ರೀ, ಭಾಳ ಅಂದ್ರೆ ಭಾಳ ಗಟ್ಟಿ ಆಗಬಾರ್ದು. ಗಟ್ಟಿ ಆದ್ರೆ ಚಂದ ಇದು ಆಗಲ್ಲ. ಒಂದು ಸ್ವಲ್ಪ ಮೀಡಿಯಮ್ದಾಗ ಇರ್ಬೇಕು ರೀ, ಅಳಸ್ನು ಗಟ್ಟಿನೂ ಎರಡು ಮೀಡಿಯಮ್ದಾಗ ಇರಬೇಕು. ಚಂದಾಗೆ ಮಸಾಜ್ ಮಾಡ್ಕೊಳಕತ್ತೀನಿ ನೋಡಿರಿ.
ಹ್ಮ್.
ಹಂಗೆ ಮಾತಾಡ್ಲಕತ್ತೀನಿ, ಬಟ್ ಅದು ಎಕ್ಕೋ ಕಟ್ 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 ಬಂದದ, ಅದಕ್ಕೆ ವಾಯ್ಸ್ ಹಾಕ್ಲಕತ್ತೀನಿ. ಯಜಮಾನ್ರು ನಾವು ಮಾತಾಡಿದೆವು, ಯಾಕೋ ವಾಯ್ಸ್ ಭಾಳ ಕಟ್ ಕಟ್ ಆಗೈತೆ ರೀ, ಅದಕ್ಕೆ ವಾಯ್ಸ್ ಹಾಕ್ಲಕತ್ತೀನಿ. ಮತ್ತು ನಾನು ಚೆಂದಾಗಿ ಈಗ ತಿಕ್ಕಲಕತ್ತೀನಿ ನೋಡಿ, ತಿಕ್ಕೇ ತಿಕ್ಕ ತಿಕ್ಕೇ ತಿಕ್ಕ ಅದ್ರ ಮಾರಿ. ಇನ್ನೂ ಬೇಕಾದ್ರೆ ನೀವು ಹೇಳ್ತೀನಿ ರೀ, ಯಾಕಂದ್ರೆ ನೀವು ಟ್ರೈ ಮಾಡಿ ನೋಡಿರಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕೊಡ್ತದ, ಸಕ್ಸಸ್ ಕೊಡ್ತದ. ನಂಗೆ ಇನ್ನೂ ಭಾಳ ಅಂದ್ರೆ ಭಾಳ ಟಮಾಟೆದು ಅದ್ರದ್ದು ಇದ್ರದ್ದು ಏನು ರೀ ಅಲ್ವೇರಾ aloe vera ಮತ್ತು ಹಿಮಾಲಯ ಮತ್ತು ಅದು ವಿಟಮಿನ್ ಇ ಇರ್ತದೆ ನೋಡ್ರಿ, ಅದು ಗೋಳಿ ವಿಟಮಿನ್ ಇ ಮನೆ ಅದ್ರದ್ದು ಫೇಸ್ ಪ್ಯಾಕ್ ಮಾಡ್ತೀನಿ ರೀ ನಾ ಎಲ್ಲ.
Aloe vera
ಭಾಳ ಅಂದ್ರೆ ಭಾಳ ಫೇಸ್ ವಾಶ್ ರೀ, ಫೇಸ್ ಪ್ಯಾಕ್ ಫೇಸ್ ಪ್ಯಾಕ್ ಅಂತ ಗೊತ್ತಿಲ್ಲ ರೀ.
ಫೇಸ್ ವಾಶ್. ಹ್ಮ್.
ಒಟ್ಟು ಮುಖ ಬೆಳ್ಳ ಮಾಡ್ಕೊಳಕ್ ನೋಡ್ರಿ ಫ್ರೆಂಡ್ಸ. ಈ ಪಿಂಪಲ್ ಹೋಲಕ, ಬಕ್ಕಿ ಹೋಲಕ, ಡಾಗಿಲ್ಲ ಹೋಲಕ. ನನ್ನ ಮುಖದ ಮೇಲೆ ನಿಜವಾಗ್ಲೂ ನೋಡಿದ್ರೆ ಎಲ್ಲಿ ಏನೂ ಬಕ್ಕಿ ಇಲ್ಲ, ಎಲ್ಲಿ ಏನೂ ಡಾಗಿಲ್ಲ ಅದು. ಬಟ್ ಇದು ಇಷ್ಟೇ ಅದ ರೀ, ಈ ಕಡೆ ಈ ಕಡೆ ಆಗ್ಯಾರ ಅವನು ಅವನು ಹೋಗಿಸ್ತೀನಿ ಹಿಂಗೆ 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 ತಿಕ್ಕಿ. ವಾರದಾಗ ಎರಡು ಮೂರು ಸಲ ಹಚ್ಬೇಕು ನೋಡ್ರಿ ಫ್ರೆಂಡ್ಸು. ಓಕೆ ರೀ, ಇದು ಇದು ಇಷ್ಟೆಲ್ಲ ಆಯ್ತು ನೋಡ್ರಿ. ಫ್ಯಾನಿಗೆ ಕೂತ್ ಬಿಡ್ತೀನಿ, ಒಂದು ಅರ್ಧ ಗಂಟೆ ಕುಂದಿರ್ತೀನಿ. ಅರ್ಧ ಗಂಟೆ ಆದ್ಮೇಲೆ ಮುಖ ತೋರ್ಸ್ ತೊಳ್ಕೊಂಬರ್ತೀನಿ ರೀ. ತೊಳ್ಕೊಂಡಾದ್ಮೇಲೆ ತೋರಿಸ್ತೀನಿ ನಿಮಗೆ. ಮೊದಲು ಕೈ ತೊಳ್ಕೊಂಬರ್ತೀನಿ, ಇಲ್ಲ ಹಿಂಗೆ ಹಚ್ಕೊಂಡ್ಬಿಡ್ತೀನಿ ರೀ, ಹಿಂಗೆ ಹಚ್ಕೊಂಡ್ಬಿಡ್ಲ.
ಓಕೆ.
ಫ್ರೆಂಡ್ಸ್, ಮುಖ ಎಲ್ಲ ತೊಳ್ಕೊಂಬಂದು ನೋಡ್ರಿ, ಒಂದು ಅರ್ಧ ಗಂಟೆ ಆಯಿತು ನೋಡಿ. ಹಚ್ಕೊಳತ್ತೀನಿ ಆ ಟವಲ್ ಒಂದು ದಪ್ಪದ. ಹೆಂಗೆ ಕಾಣಿಸ್ಕತ್ತೀನಿ ರೀ? ಹಾಂ ರೀ, ಇವಾಗ ಹೆಂಗೆ ಕಾಣಿಸ್ಕತ್ತೀನಿ ರೀ?
ಚಂದ ಕಾಣಿಸುತ್ತೆ.
ಬೆಳಗ್ಗೇನು ರೀ?
ಭಾಳ ಬೆಳಗಾಗಿದೆ.
ಹಾಂ, ನಾನು ಕರಗೇನು ರೀ?
ಹ್ಮ್. ಬೆಳ್ಳಗಾಗಿದೆ, ಬೆಳ್ಳಗೆ.
ನಿಜವಾಗ್ಲೂ ಫ್ರೆಂಡ್ಸ, ಎಲ್ಲಿಗಾರ ಕಾರ್ಯಕ್ರಮಕ್ಕೆ ಹೋಗೋದೈತೆ ಅರ್ಜೆಂಟಾಗಿ ಅರ್ಧ ಗಂಟೆ ಮುಂಚೆ ಈ ಥರ ಮಾಡ್ಕೋಬೋದು. ಈ ಥರ ಬೇರೆ ಬೇರೆ ರೆಡಿಮೇಡ್ಗಳು ಅವಾರ ನಮ್ಮಲ್ಲಿ ನೋಡಿ. ಹೆಂಗೆ ಕಳ್ಸಿರ್ತೀನಿ ಫುಲ್ ಸ್ಕಿನ್ ನೋಡ್ರಿ, ಹಿಂಗೆ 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 ಮೆತ್ತ ಈಗ ಮುಟ್ಟು ನೋಡ್ರಿ, ಮೆತ್ತಗಾಗಿರ್ತವೆ. ಈಗ ಮೆತ್ತ ಕುಸುಗಳಿಗೆ ಹೆಂಗೆ ಇರಲ್ಲ, ಮೆತ್ತಗೆ ಆ ರೀತಿ ಆತ ನೋಡ್ರಿ ಫ್ರೆಂಡ್ಸ. ನಾನು ಅವಾಗ ಪೇರಲಲ್ಲಿ ಪೌಡ್ರ ಸುನು ಏನು ಬೇಕಾದ್ರೆ ಹಚ್ಕೋಬೋದ್ರಿ. ಮಸ್ತ್ ಆಗ್ಯದಲ್ರಿ.
ಹ್ಮ್.
ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. ಬಾರಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ರೆಡಿಮಿ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ ನಮ್ಮ ವೀಡಿಯೋಗಳು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೊಂತ ಇವತ್ತಿನ ಬ್ಲಾಗ್ ಒಳಗೆ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಇದೇ ರೀತಿ ರೆಡಿಮಿಗಳು ತೊಗೊಂಡು ಬರ್ತೀನಿ ರೀ. Bye friends.